ರಾಮನಗರ ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೆಸರಿಟ್ಟಿದ್ದಕ್ಕೆ ಕೇಂದ್ರ ಸರ್ಕಾರ ಜನರ ವಿರೋಧ ಇದೆ ಅಂತ ತಡೆ ಮಾಡಿದೆ ಅಂತ ಇವತ್ತು ಪತ್ರಿಕೆಗಳಲ್ಲಿ ನಾನು ಕೂಡ ನೋಡಿದೆ. ಜನರ ವಿರೋಧ ಇಲ್ಲ, ಆದರೆ ಜನನಾಯಕರ ವಿರೋಧ ಇದೆ ಅಷ್ಟೇ. ಜನನಾಯಕರ ವಿರೋಧ ಇದೆ ಅಷ್ಟೇ. ಆಮೇಲೆ ಬೆಂಗಳೂರು ಜಿಲ್ಲೆ, ಮೊದಲು ಬೆಂಗಳೂರು ಜಿಲ್ಲೆ ಅಂದರೆ ಈಗಿರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರದ ನಾಲ್ಕು ಕ್ಷೇತ್ರ, ಆಮೇಲೆ ರಾಮನಗರ ಜಿಲ್ಲೆಯ ನಾಲ್ಕು ಕ್ಷೇತ್ರ, ಇಷ್ಟು ಸೇರಿ ಮೊದಲು ಬೆಂಗಳೂರು ಜಿಲ್ಲೆ ಅಂತ ಇದ್ದಿದ್ದು. ಆಮೇಲೆ ಅದಕ್ಕೂ ಸುಮಾರೊಂದು ಯಾಗ ನಮ್ಮ ರಾಮಕೃಷ್ಣ ಹೆಗ್ಡೆ ಅವರು ಇದ್ದಾಗ ಅರ್ಬನ್ ಬೇರೆ ಆಯಿತು, ರೂರಲ್ ಬೇರೆ ಆಯಿತು. ಆಮೇಲೆ ರೂರಲಲ್ಲಿ ಎರಡಾಯಿತು, ರೂರಲ್ ಒಂದು, ರಾಮನಗರ ಒಂದು. ಅದರಿಂದ ಜನ ಏನು ವಿರೋಧ ಇಲ್ಲ. ರಾಜಕೀಯ ಕಾರಣಗಳಿಗೆ ವಿರೋಧ ಪಕ್ಷಗಳು ವಿರೋಧ ಮಾಡ್ತಾರಷ್ಟೇ.
ಸರ್, ನಿಮ್ಮ ಕುಣಿಗಲ್ ಶಾಸಕರು ಡಾಕ್ಟರ್ ರಂಗನಾಥ್ ಅವರು ಒಂದು ಹೊಸ ಚರ್ಚೆ ಹುಟ್ಟಾಕಿದ್ದಾರೆ. ಈಗ ಏನು ಮಹಿಳೆಯರಿಗೆ ಈಗ ಭಾಗ್ಯಲಕ್ಷ್ಮಿ ಎರಡು ಸಾವಿರ ಕೊಡ್ತೀವಿ, ಅದೇ ರೀತಿಯಾಗಿ ಪುರುಷರಿಗೂ ಎರಡು ಸಾವಿರ ಕೊಡುವಂಥದ್ದು ಸೂಕ್ತ. ಈ ರೀತಿ ಒಂದು ಚಿಂತನೆ ನಮ್ಮ ಪಕ್ಷದಲ್ಲಿ ಶುರುವಾಗಿದೆ. ಅದು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಘೋಷಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ.
ಡಾಕ್ಟರ್ ರಂಗನಾಥ್ ಅವ್ರು ಹೇಳಿರೋದಾ?
ಹೌದು
ರಂಗನಾಥ್ ಅವರು ಯಾವ ಹೇಗೆ ಹೇಳಿದ್ರೋ, ಯಾರು ಅವ್ರಿಗೆ ಹೇಳಿದ್ರೋ ನನಗೆ ಗೊತ್ತಿಲ್ಲಪ್ಪ. ಅವ್ರ ಯೋಚನೆ ಅಲ್ವಾ.
ಹೌದು
ಈಗ ಒಬ್ಬೊಬ್ಬರು ಒಂಥರ ಯೋಚನೆ ಮಾಡ್ತಾರೆ. ರಂಗನಾಥ್ ಅವರು ಆ ದಿಕ್ಕಲ್ಲಿ ಯೋಚನೆ ಮಾಡಿರ್ಬೋದು. ಹಣದ ಲಭ್ಯತೆ ಇದ್ದರೆ ಕೊಡ್ಬೋದು, ಹಣ ಇಲ್ಲ ಅಂದರೆ ಕೊಡೋಕ್ಕಾಗಲ್ಲ. ರಾಮನಗರ ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೆಸರಿಟ್ಟಿದ್ದಕ್ಕೆ ಕೇಂದ್ರ ಸರ್ಕಾರ ಜನರ ವಿರೋಧ ಇದೆ ಅಂತ ತಡೆ ಮಾಡಿದೆ ಅಂತ ಇವತ್ತು ಪತ್ರಿಕೆಗಳಲ್ಲಿ ನಾನು ಕೂಡ ನೋಡಿದೆ. ಜನರ ವಿರೋಧ ಇಲ್ಲ, ಆದರೆ ಜನನಾಯಕರ ವಿರೋಧ ಇದೆ ಅಷ್ಟೇ. ಜನನಾಯಕರ ವಿರೋಧ ಇದೆ ಅಷ್ಟೇ. ಆಮೇಲೆ ಬೆಂಗಳೂರು ಜಿಲ್ಲೆ, ಮೊದಲು ಬೆಂಗಳೂರು ಜಿಲ್ಲೆ ಅಂದರೆ ಈಗಿರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರದ ನಾಲ್ಕು ಕ್ಷೇತ್ರ, ಆಮೇಲೆ ರಾಮನಗರ ಜಿಲ್ಲೆಯ ನಾಲ್ಕು ಕ್ಷೇತ್ರ, ಇಷ್ಟು ಸೇರಿ ಮೊದಲು ಬೆಂಗಳೂರು ಜಿಲ್ಲೆ ಅಂತ ಇದ್ದಿದ್ದು. ಆಮೇಲೆ ಅದಕ್ಕೂ ಸುಮಾರೊಂದು ಯಾಗ ನಮ್ಮ ರಾಮಕೃಷ್ಣ ಹೆಗ್ಡೆ ಅವರು ಇದ್ದಾಗ ಅರ್ಬನ್ ಬೇರೆ ಆಯಿತು, ರೂರಲ್ ಬೇರೆ ಆಯಿತು. ಆಮೇಲೆ ರೂರಲಲ್ಲಿ ಎರಡಾಯಿತು, ರೂರಲ್ ಒಂದು, ರಾಮನಗರ ಒಂದು. ಅದರಿಂದ ಜನ ಏನು ವಿರೋಧ ಇಲ್ಲ. ರಾಜಕೀಯ ಕಾರಣಗಳಿಗೆ ವಿರೋಧ ಪಕ್ಷಗಳು ವಿರೋಧ ಮಾಡ್ತಾರಷ್ಟೇ.
ಸರ್, ನಿಮ್ಮ ಕುಣಿಗಲ್ ಶಾಸಕರು ಡಾಕ್ಟರ್ ರಂಗನಾಥ್ ಅವರು ಒಂದು ಹೊಸ ಚರ್ಚೆ ಹುಟ್ಟಾಕಿದ್ದಾರೆ. ಈಗೇನು ಮಹಿಳೆಯರಿಗೆ ಈಗ ಭಾಗ್ಯಲಕ್ಷ್ಮಿ ಎರಡು ಸಾವಿರ ಕೊಡ್ತೀವಿ, ಅದೇ ರೀತಿಯಾಗಿ ಪುರುಷರಿಗೂ ಎರಡು ಸಾವಿರ ಕೊಡುವಂಥದ್ದು ಸೂಕ್ತ. ಈ ರೀತಿ ಒಂದು ಚಿಂತನೆ ನಮ್ಮ ಪಕ್ಷದಲ್ಲಿ ಶುರುವಾಗಿದೆ. ಅದು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಘೋಷಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ.
ಡಾಕ್ಟರ್ ರಂಗನಾಥ್ ಅವ್ರು ಹೇಳಿರೋದಾ?
ಹೌದು
ರಂಗನಾಥ್ ಅವರು ಯಾವ ಹೇಗೆ ಹೇಳಿದ್ರೋ, ಯಾರು ಅವ್ರು ಹೇಳಿದ್ರೋ ನನಗೆ ಗೊತ್ತಿಲ್ಲಪ್ಪ. ಅವ್ರ ಯೋಚನೆ ಅಲ್ವಾ?
ಹೌದು.
ಈಗ ಒಬ್ಬೊಬ್ಬರು ಒಂಥರ ಯೋಚನೆ ಮಾಡ್ತಾರೆ. ರಂಗನಾಥ್ ಅವರು ಆ ದಿಕ್ಕಲ್ಲಿ ಯೋಚನೆ ಮಾಡಿರ್ಬೋದು. ಹಣದ ಲಭ್ಯತೆ ಇದ್ದರೆ ಕೊಡ್ಬೋದು, ಹಣ ಇಲ್ಲ ಅಂದರೆ ಕೊಡೋಕ್ಕಾಗಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.